ಶ್ರೀರಾಮನಿಗಿದ್ದ ಸೀತೆಯನ್ನ ಹುಡುಕುವ ಚಿಂತೆ, ಹನುಮನಿಗಿದ್ದ ತನ್ನೊಡೆಯನನ್ನ ಕಾಣುವ ಚಿಂತೆ ಹಾಗೂ ಸುಗ್ರೀವನಿಗಿದ್ದ ವಾಲಿಯ ಭಯದ ಚಿಂತೆಗಳಿಗೆ ಪರಿಹಾರ ಕಂಡುಕೊಂಡಂತಹ ಸ್ಥಳ ಈ chintamani. ಅಲ್ಲದೆ shankaracharya ರ ಆಸೆಯಂತೆ ಅವರ ಶಿಷ್ಯರೊಬ್ಬರು ಇಲ್ಲಿ gurukula ಹಾಗೂ vedanta ಮಠವನ್ನ ಸ್ಥಾಪಿಸಿ ಧರ್ಮೋನ್ನತಿಯ ಪುಣ್ಯ ಕಾರ್ಯ ನಡೆಸಿದ ಪವಿತ್ರ ಸ್ಥಳವೂ ಆಗಿತ್ತು ಈ chintamani. ಧರ್ಮ vedanta ಶಿಕ್ಷಣ ಕೇಂದ್ರವಾಗಿದ್ದ ಇದು ಶ್ರೀರಾಮನ ಪಾದಸ್ಪರ್ಶ ಪಡೆದ ಹಾಗೂ virupaksha ನ ಸನ್ನಿಧಿಯ ಕ್ಷೇತ್ರದಿಂದ ಪಾವನಗೊಂಡಿರುವ ಪವಿತ್ರ ಸ್ಥಳ. ಹಾಗಾಗಿ virupaksha ಹಾಗೂ ರಾಮರೂಪಿ ಶ್ರೀಹರಿಯ ಕೃಪೆಯಲ್ಲಿರುವ ಈ ಕ್ಷೇತ್ರವನ್ನ shankaracharya ರು ಹರಿಹರರ ಅಭೇದ ತತ್ವದ ದ್ಯೋತಕ ಎಂದು ಹೇಳಿದ್ದರು. ಇಷ್ಟೆಲ್ಲ ಮಹತ್ವ ಹೊಂದಿರುವ ಈ chintamani tungabhadara ನದಿಯು ಮನಮೋಹಕ ತಿರುವು ಪಡೆದುಕೊಳ್ಳುವಂತಹ ಸುಂದರ ಸ್ಥಳದಲ್ಲಿರುವುದು ಇದರ ಇನ್ನೊಂದು ವಿಶೇಷ. ಈ ರೀತಿಯಾದ ಹಲವಾರು ವಿಶೇಷತೆಗಳಿಂದ ಕೂಡಿರುವ ಈ ಸ್ಥಳಕ್ಕೆ chintamani ಎಂದು ಹೆಸರಿಸಿದವರು ಶ್ರೀ shankaracharya ರು ಎಂದು ಹೇಳಲಾಗುತ್ತದೆ. ಶಂಕರರು ತಮ್ಮ ಧರ್ಮಯಾತ್ರೆಯ ಸಂದರ್ಭದಲ್ಲಿ ದಕ್ಷಿಣದ virupaksha ನ ಕ್ಷೇತ್ರದ ಬಳಿಯ kishkinda ಯ ಈ ಸ್ಥಳಕ್ಕೆ ಬಂದಿದ್ದರು. ಆಗ ಶಂಕರರು ಈ ಸ್ಥಳ ರಾಮಾಯಣದ ಒಂದು ಪ್ರಮುಖ ಘಟ್ಟಕ್ಕೆ ಸಾಕ್ಷಿಯಾಗಿರುವ ಕಾರಣಕ್ಕಾಗಿ ಈ ಸ್ಥಳವನ್ನ chintamani ಎಂದು ಹೆಸರಿಸಿದರು ಎಂದು ಹೇಳಲಾಗುತ್ತದೆ. ರಾಮಾಯಣದಲ್ಲಿ ಉಲ್ಲೇಖವಿರುವಂತೆ ಶ್ರೀರಾಮ ಸೀತೆಯನ್ನ ಹುಡುಕುತ್ತಾ ಹುಡುಕುತ್ತಾ ಈ kishkinda ಪ್ರಾಂತ್ಯಕ್ಕೆ ಬಂದಾಗ ಹನುಮಂತ ಸುಗ್ರೀವರೊಂದಿಗೆ ಶ್ರೀರಾಮನ ಭೇಟಿಯಾಗುತ್ತದೆ. ಹೀಗೆ ಶ್ರೀರಾಮನಿಗೆ ಹನುಮಂತ ಸುಗ್ರೀವರೊಂದಿಗೆ ಈ kishkinda ಯಲ್ಲಿ ಭೇಟಿಯಾಗಿ ಸ್ನೇಹವಾದ ಸಂದರ್ಭದಲ್ಲಿ ಸುಗ್ರೀವನಿಗೆ ಆತನ ಹಿರಿಯ ಸಹೋದರ ವಾಲಿಯೊಂದಿಗೆ ವೈರತ್ವವಿರುತ್ತದೆ. ಆಗ ಮಹಾಬಲಶಾಲಿಯಾದ ವಾಲಿಯನ್ನ ಎದುರಿಸಲಾಗದ ಸುಗ್ರೀವನು ಆತನಿಗೆ ಭಯಗೊಂಡು ತಲೆಮರೆಸಿಕೊಂಡಿರುತ್ತಾನೆ. ಈ ರೀತಿ ವಾಲಿಯಿಂದ ಜೀವ ಭಯವಿದ್ದ ಸಂದರ್ಭದಲ್ಲಿ ಶ್ರೀರಾಮನ ಸ್ನೇಹ ಲಭಿಸಿದ್ದು ಸುಗ್ರೀವನಿಗೆ ವಾಲಿಯಿಂದ ಮುಕ್ತಿ ಹೊಂದುವ ಭರವಸೆಯೊಂದು ಸಿಕ್ಕಿದಂತಾಗಿರುತ್ತದೆ. ಹೀಗಿರುವಾಗ ಸುಗ್ರೀವನ ಆಪ್ತನಾಗಿದ್ದ ಹನುಮಂತ ವಾಲಿಯಿಂದ ಹೇಗಾದರೂ ಸುಗ್ರೀವನನ್ನ ರಕ್ಷಿಸುವಂತೆ ಶ್ರೀರಾಮನನ್ನ ಕೇಳಿಕೊಳ್ಳುತ್ತಾನೆ. ಅಲ್ಲದೆ ವಾಲಿಯ ಉಪಟಳದಿಂದ ಸುಗ್ರೀವನನ್ನ ಉಳಿಸಿದರೆ ನಮ್ಮ ವಾನರ ಸೈನ್ಯವು ಸೀತಾಮಾತೆಯನ್ನ ಹುಡುಕಲು ನಿಮಗೆ ಸಂಪೂರ್ಣ ಸಹಕಾರ ನೀಡಲು ಸಹ ಅನುಕೂಲವಾಗುತ್ತದೆ ಎಂದು ಹೇಳುತ್ತಾನೆ. ಈ ರೀತಿಯಾಗಿ ಶ್ರೀರಾಮನಿಗೆ ಹನುಮಂತಾದಿ ವಾನರರು ತಮ್ಮ ಅರಸನಾಗಿದ್ದ ಸುಗ್ರೀವನ ಸಂಕಟ ಪರಿಹಾರಕ್ಕಾಗಿ ಕೇಳಿಕೊಂಡಾಗ vali ಸುಗ್ರೀವರ ವೈರತ್ವದ ಹಿನ್ನೆಲೆ ತಿಳಿದ ಶ್ರೀರಾಮ ವಿನಾಕಾರಣ ಸುಗ್ರೀವನೊಂದಿಗೆ ವೈರತ್ವ ಸಾಧಿಸುತ್ತಿದ್ದ ವಾಲಿಯನ್ನ ಕೊನೆಗಾಣಿಸಲು ನಿರ್ಧರಿಸುತ್ತಾನೆ. ಆನಂತರ ವಾಲಿಯನ್ನ ಕೊನೆಗಾಣಿಸಲು ನಿರ್ಧರಿಸಿದ್ದ ಶ್ರೀರಾಮ ಇದಕ್ಕಾಗಿ ಯೋಜನೆ ಒಂದನ್ನ ರೂಪಿಸಲು ಚಿಂತಾಮಣಿಯ ಈ ಗುಹೆಯಲ್ಲಿ ಎಲ್ಲರೊಂದಿಗೆ ಕುಳಿತು ಚಿಂತನೆ ನಡೆಸುತ್ತಾನೆ.
ಈ ರೀತಿ ಇಲ್ಲಿ ನಡೆಸಿದ ಚಿಂತನಾ ಸಭೆಯಲ್ಲಿ ಯೋಜನೆಯೊಂದನ್ನ ರೂಪಿಸಿದ ಶ್ರೀರಾಮಾದಿಯರು ಆ ಯೋಜನೆಯ ಕಾರ್ಯತಂತ್ರದಂತೆ vali sugreev ರು ಪರಸ್ಪರ ಕಾದಾಡುವ ರೀತಿಯ ಸನ್ನಿವೇಶ ರೂಪಿಸುತ್ತಾರೆ. ಆನಂತರ ತಮ್ಮ ಕಾರ್ಯತಂತ್ರದಂತೆ vali sugreev ರು ಈ ಚಿಂತಾಮಣಿಯ ಹತ್ತಿರದಲ್ಲಿ ಪರಸ್ಪರ ಕಾದಾಡುತ್ತಿರುವಾಗ ಶ್ರೀರಾಮ ಈ ಸ್ಥಳದಲ್ಲಿ ನಿಂತುಕೊಂಡು ಸುಗ್ರೀವನೊಂದಿಗೆ ಕಾದಾಡುತ್ತಿದ್ದ ವಾಲಿಗೆ ಬಾಣ ಬಿಟ್ಟು ವಾಲಿಯನ್ನ ಸಂಹಾರ ಮಾಡುತ್ತಾನೆ. ಈ ರೀತಿಯಾಗಿ ಶ್ರೀರಾಮ ವಾಲಿಯನ್ನು ವಧಿಸಿದ ನಂತರ sugreev kishkinda ಯ ಸಿಂಹಾಸನವೇರುತ್ತಾನೆ. ಹೀಗೆ ಶ್ರೀರಾಮನ ಕೃಪೆಯಿಂದ kishkinda ದ ರಾಜನಾದ sugreev ಶ್ರೀರಾಮನಿಗೆ ತಾನು ಮುಂಚೆ ಮಾತು ಕೊಟ್ಟಂತೆ ಸೀತೆಯನ್ನ ಹುಡುಕಿ ತರುವ ಕಾರ್ಯದಲ್ಲಿ ಶ್ರೀರಾಮನಿಗೆ ತನ್ನ ವಾನರ ಸೈನ್ಯದ ಮೂಲಕ ಸಂಪೂರ್ಣ ಸಹಕಾರ ನೀಡುತ್ತಾನೆ. ಆ ನಂತರದಲ್ಲಿ ಶ್ರೀರಾಮ ವಾನರ ಸೈನ್ಯದ ಸಹಕಾರದೊಂದಿಗೆ ರಾವಣನನ್ನ ಎದುರಿಸಿ ಸೀತೆಯನ್ನ ಮರಳಿ ತರುವಂತಹ ಕತೆ ಎಲ್ಲರಿಗೂ ತಿಳಿದಿರುವ ವಿಷಯ. ಹೀಗೆ ಶ್ರೀರಾಮ ತನ್ನ ಚಿಂತೆಗೆ ಪರಿಹಾರ ಮಾರ್ಗ ಕಂಡುಕೊಂಡ ಈ ಸ್ಥಳವು ಹನುಮಂತನು ತನ್ನೊಡೆಯ ಶ್ರೀರಾಮನನ್ನ ಪ್ರಥಮ ಬಾರಿಗೆ ಭೇಟಿಯಾದ ಸ್ಥಳವಾಗಿರುವುದು ಕೂಡ ಈ ಸ್ಥಳದ ಮತ್ತೊಂದು ವಿಶೇಷ. ಈ ರೀತಿಯಾಗಿ ಶ್ರೀರಾಮ, hanuma, sugreev ರು ತಮ್ಮ ತಮ್ಮ ಚಿಂತೆಗಳಿಗೆ ಪರಿಹಾರ ಕಂಡುಕೊಂಡ ಈ ಸ್ಥಳಕ್ಕೆ shankaracharya ರು ಭೇಟಿ ನೀಡಿದ್ದಾಗ ಈ ಸ್ಥಳವನ್ನ chintamani ಎಂದು ಹೆಸರಿಸಿದರು ಎಂದು ಹೇಳಲಾಗುತ್ತದೆ. ಶಂಕರರು ಇಲ್ಲಿಗೆ ಬಂದು ಇಲ್ಲಿರುವ ದಿನಗಳಲ್ಲಿ ಶ್ರೀರಾಮಾದಿಗಳು ಚಿಂತನೆ ನಡೆಸಿದ ಹಾಗೂ ಈಗ ರಾಮಗುಹೆ ಎಂದು ಕರೆಸಿಕೊಳ್ಳುವ ಈ ಗುಹೆಯಲ್ಲಿ ಧ್ಯಾನ ಹಾಗೂ ತತ್ವಚಿಂತನೆಯಲ್ಲಿ ತೊಡಗುತ್ತಿದ್ದರಂತೆ. ಆಗ shankaracharya ರು ಸನಾತನ ಧರ್ಮ, veda vedanta ಗಳ ಮಹತ್ವವನ್ನ ಎಲ್ಲೆಡೆ ಹರಡುವ ಉದ್ದೇಶಕ್ಕಾಗಿ ಶ್ರಮಿಸುತ್ತಿದ್ದ ಕಾಲವಾಗಿತ್ತು. ಹೀಗೆ ಧರ್ಮೋನ್ನತಿಯ ಕಾರ್ಯಕ್ಕಾಗಿ ಯಾತ್ರೆ ಕೈಗೊಂಡಿದ್ದ ಸಮಯದಲ್ಲಿ ಇಲ್ಲಿಗೆ ಬಂದಿದ್ದ ಅವರು ಪವಿತ್ರ ಹಿನ್ನೆಲೆ ಹಾಗೂ ಸುಂದರ ಶಾಂತವಾಗಿದ್ದ ಈ ಸ್ಥಳದಲ್ಲಿ ಗುರುಕುಲವೊಂದನ್ನ ಸ್ಥಾಪಿಸಬೇಕು ಎನ್ನುವ ಯೋಚನೆ ಮಾಡಿದ್ದರು. ಆನಂತರ ಮುಂದಿನ ದಿನಗಳಲ್ಲಿ ಇವರ ಈ ಯೋಚನೆಯನ್ನ ತಿಳಿದ ಶಂಕರರ ಅನುಯಾಯಿ ಶಿಷ್ಯರೊಬ್ಬರು kashi ಯಿಂದ ಆಗಮಿಸಿ ಇಲ್ಲಿ ಗುರುಕುಲವೊಂದನ್ನ ಸ್ಥಾಪಿಸಿದರು. ಈ ರೀತಿಯಾಗಿ shankaracharya ರ ಸಂಕಲ್ಪದಿಂದ ಹಾಗೂ ಅವರ ಅನುಯಾಯಿ ಯೋಗಿಯೊಬ್ಬರ ಶ್ರಮದಿಂದ ಇಲ್ಲಿ chintamani gurukula ಆರಂಭವಾಯಿತು. ಇದನ್ನ ಸ್ಥಾಪಿಸಿದ ಆ kashi ಯ ಮಹಾತ್ಮರ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದ ಕಾರಣ ಅವರ ನಿಜ ನಾಮಧೇಯದ ಪರಿಚಯವಿಲ್ಲ. ಹಾಗಾಗಿ ಆ ಮಹಾತ್ಮರನ್ನ ಇದುವರೆಗೂ chintamani ಆಚಾರ್ಯರು ಎಂದು ಹೆಸರಿಸುತ್ತಾ ಬರಲಾಗುತ್ತಿದೆ. ಈ chintamani ಆಚಾರ್ಯರು ಇಲ್ಲಿ gurukula ಸ್ಥಾಪಿಸುವುದರ ಜೊತೆಗೆ kashi ವಿಶ್ವನಾಥ ಹಾಗೂ ಅನ್ನಪೂರ್ಣ ದೇವಿಯರನ್ನು ಸಹ ಪ್ರತಿಷ್ಠಾಪಿಸಿದರು. ಈ ಕಾರಣಕ್ಕಾಗಿ ಇದು chintamani gurukula ಎಂದು ಕರೆಸಿಕೊಳ್ಳುವುದರ ಜೊತೆಗೆ chintamani ಪೀಠ, chintamani ಮಠ ಎಂದು ಕೂಡ ಹೆಸರಾಯಿತು. ಇದನ್ನ ಸ್ಥಾಪಿಸಿದ chintamani ಆಚಾರ್ಯರೇ ಈ ಪೀಠದ ಮೊದಲ ಪೀಠಾಧಿಪತಿಗಳು ಕೂಡ.
ಹೀಗೆ ಆರಂಭವಾದ ಈ chintamani ಮಠದಲ್ಲಿ ಧರ್ಮ, vedanta, ಜೀವನ ಕೌಶಲ್ಯ ಹಾಗೂ ಮೌಲ್ಯಗಳ ಪಾಠ ನೀಡಲಾಗುತ್ತಿತ್ತು. ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರಿಗೆ ಇಲ್ಲಿ ವಸತಿ ವ್ಯವಸ್ಥೆಯನ್ನ ಕೂಡ ಒದಗಿಸಲಾಗಿತ್ತು. ಹಾಗೆಯೇ ವಿದ್ಯಾರ್ಥಿಗಳಿಗೆ ಧರ್ಮ, ವೇದಾಂತಾದಿ ಪಾಠಗಳ ಜೊತೆಗೆ ನಿತ್ಯ ಯೋಗಾಭ್ಯಾಸವನ್ನು ಸಹ ನೀಡಲಾಗುತ್ತಿತ್ತು. ಈ ಯೋಗಾಭ್ಯಾಸದಲ್ಲಿ ವಿಶೇಷವಾಗಿ ಸೂರ್ಯ ನಮಸ್ಕಾರಕ್ಕೆ ಹೆಚ್ಚು ಮಹತ್ವ ನೀಡಲಾಗುತ್ತಿತ್ತು. ಈ ರೀತಿಯಾಗಿ ಧರ್ಮ, yoga, veda, ವೇದಾಂತಾದಿಗಳ ಗುರುಕುಲವಾಗಿದ್ದ ಈ chintamani ಈ ಪ್ರದೇಶದ ಸುತ್ತಲಿರುವ ಜನರಲ್ಲಿಯೂ ಕೂಡ ಧರ್ಮ ಜಾಗೃತಿ, ಆಸ್ತಿಕ ಪ್ರಜ್ಞೆ ಬೆಳೆಸುವ ಕಾರ್ಯದಲ್ಲಿಯೂ ತೊಡಗಿತ್ತು. ಹೀಗೆ ಗುರುಕುಲವಾಗಿ, ಮಠವಾಗಿ, ಧರ್ಮ ಕೇಂದ್ರವಾಗಿದ್ದ ಈ chintamani ಕಾಲಾನಂತರದಲ್ಲಿ ಭಾರತದಲ್ಲಿ ಹೆಚ್ಚಾದ ಪರಕೀಯರ ಹಾವಳಿಯಿಂದಾಗಿ ಸಾಕಷ್ಟು ತೊಂದರೆಗೆ ಸಿಲುಕಬೇಕಾಯಿತು. ಈ ಸಂದರ್ಭದಲ್ಲಿ ಪರಕೀಯರು ಹಲವು ಬಾರಿ ಇದರ ಮೇಲೆ ದಾಳಿ ನಡೆಸಿದ್ದರು. ಈ ದಾಳಿಗಳಲ್ಲಿ gurukula ಸಾಕಷ್ಟು ಹಾನಿಯನ್ನ ಅನುಭವಿಸಿತು. ಈ ದಾಳಿಯಿಂದಾದ ಹಾನಿಯಲ್ಲಿ ಇಲ್ಲಿಯ ಹಲವಾರು ಮೂರ್ತಿಗಳು ಕೂಡ ನಾಶವಾದವು. ಆದರೂ ಕೂಡ ಈ chintamani ಮಠದ ಆಯಾ ಕಾಲದ ಪೀಠ ಗುರುಗಳು ಸಾಕಷ್ಟು ಪರಿಶ್ರಮದಿಂದ ಈ chintamani ಮಠವನ್ನ ಉಳಿಸಿಕೊಂಡು ಬಂದರು. ಆದರೆ ಮುಂದೆ british ರ ಕಾಲದಲ್ಲಿ ಈ ಮಠವಿದ್ದ ಸ್ಥಳವನ್ನ ತೆರವುಗೊಳಿಸುವುದು ಅನಿವಾರ್ಯವಾಯಿತು. ಏಕೆಂದರೆ ಈ british ರ ಆಡಳಿತದಲ್ಲಿ ಚಿಂತಾಮಣಿಯ ಆಸ್ತಿಯನ್ನೆಲ್ಲ ಮುಟ್ಟುಗೋಲು ಹಾಕಿಕೊಳ್ಳಲಾಯಿತು. ಅಲ್ಲದೆ ಈ ಮಠದ ಕಟ್ಟಡವನ್ನ british ಪ್ರವಾಸಿ ತಾಣವನ್ನಾಗಿ ಕೂಡ ಮಾಡಲಾಯಿತು. ಹೀಗೆ ಕೈಮೀರಿದ ಪರಿಸ್ಥಿತಿಯಿಂದಾಗಿ ಈ ಸ್ಥಳದಿಂದ chintamani ಮಠ ಸ್ಥಳಾಂತರವಾಗಬೇಕಾಯಿತು. ಆಗ ಈ ಮಠದ ಶಾಖಾ ಮಠವನ್ನ ಗೌರಿಪುರ ಎನ್ನುವ ಗ್ರಾಮದಲ್ಲಿ ತೆರೆಯಲಾಯಿತು. ಆದರೆ ಕೆಲ ಕಾಲದ ನಂತರ tungabhadara ಯೋಜನೆಯ ಕಾರಣದಿಂದಾಗಿ ಈ ಮಠ ಗೌರಿಪುರದಿಂದಲೂ ಸ್ಥಳಾಂತರವಾಗಬೇಕಾಯಿತು. ಗೌರಿಪುರದಿಂದ ಸ್ಥಳಾಂತರವಾದ chintamani ಮಠ ಈಗ ಹೊಸಪೇಟೆ ನಗರದಲ್ಲಿರುವ ತನ್ನ ಶಾಖಾ ಮಠದಿಂದ ಕಾರ್ಯನಿರ್ವಹಿಸುತ್ತಿದೆ. ಸದ್ಯದಲ್ಲಿ ಈ ಪೀಠದ 31ನೇ ಪೀಠಾಧ್ಯಕ್ಷರಾದ ಶ್ರೀ ಶಿವಾನಂದ ಭಾರತಿ ಸ್ವಾಮಿಗಳ ಉಸ್ತುವಾರಿಯಲ್ಲಿ chintamani ಮಠ ಮುನ್ನಡೆಯುತ್ತಿದೆ. ಇಷ್ಟೆಲ್ಲ ಇತಿಹಾಸ ವಿಶೇಷತೆ ಹೊಂದಿರುವ ಈ ಚಿಂತಾಮಣಿಯಲ್ಲಿ ವಿಶ್ವನಾಥ ಅನ್ನಪೂರ್ಣಿಯರ ದೇವಸ್ಥಾನದ ಜೊತೆಗೆ ಇನ್ನೂ ಹಲವು ದೇವಸ್ಥಾನಗಳಿವೆ. ಇಲ್ಲಿರುವ ಇನ್ನೊಂದು ಪ್ರಮುಖ ದೇವಸ್ಥಾನವಾದ ಈ ಲಕ್ಷ್ಮೀ ನರಸಿಂಹ ದೇವಸ್ಥಾನವೂ ಕೂಡ ಸುಂದರವಾಗಿದೆ. ಹೀಗೆ ಧರ್ಮ ಹಿನ್ನೆಲೆ, ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ಈ chintamani hampi kishkindaಯಲ್ಲಿರುವ ಒಂದು ಪ್ರಮುಖ ಸ್ಥಳ. ಆಸ್ತಿಕರಿಗೆ, ಆಧ್ಯಾತ್ಮಿಕರಿಗೆ, ಪ್ರವಾಸ ಪ್ರಿಯರಿಗೆ ಒಂದು ವಿಭಿನ್ನ ಅನುಭವ ನೀಡುವ ಈ chintamani ramayan ಹಾಗೂ ವಿಜಯನಗರ ಸಾಮ್ರಾಜ್ಯದ ಒಂದು ಮಹತ್ವದ ಕುರುಹಾಗಿ ಗಮನ ಸೆಳೆಯುತ್ತದೆ.